ಮಾದಿ ಮೀಸಲಾತಿ ಹೋರಾಟ ಸಮಿತಿಯ ಪದ್ಮಶ್ರೀ ಮಂದಾಕೃಷ್ಣ ಮಾದಿಗಂಡವರ ನಾಯಕತ್ವದಲ್ಲಿ ಅವರ ಆದೇಶದಂತೆ ಇವತ್ತು ಕರ್ನಾಟಕ ಸುದೀರ್ಘ ಮೂವತ್ತು ವರ್ಷಗಳ ಕಾಲ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ ಎಸಿ ವರ್ಗೀಕರಣಕ್ಕಾಗಿ ಒಳ ಮೀಸಲಾತಿಗಾಗಿ ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ನೂರ ಒಂದು ಜಾತಿಗೆ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಸಿಗಬೇಕಂತ ಹೇಳಿ ನಾವು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಮಾದಿಗದಂಡೋರ ಸಂಘಟನೆ ಪ್ರಾರಂಭ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ ಆಳುವಂತಹ ಸರ್ಕಾರ ಕಾಂಗ್ರೆಸ್ ಬಿಜೆಪಿ ಮತ್ತು ಜೆ ಡಿ ಎಸ್ ಸರ್ಕಾರಗಳಿಂದ ಈ ಮೂರು ಪಕ್ಷಗಳಿಂದ ಅನ್ಯಾಯ ಆಗಿದೆ ನಮ್ಗೆ ಹಾಗಾಗಿ ಮೊನ್ನೆ ಏನು ಎಚ್ ಎನ್ ರಾಘಮೋಹನ್ ದಾಸ್ ಆಯೋಗದ ವರದಿಯಲ್ಲೂ ಕೂಡ ಸ್ಪಷ್ಟವಾದ ಜನಸಂಖ್ಯೆಯ ದತ್ತಾಂಶವನ್ನು ಕಲೆಕ್ಟ್ ಮಾಡಿ ಅಂಕಿ ಸಂಖ್ಯೆಯನ್ನು ಈಗಾಗಲೇ ಕಾಂಗ್ರೆಸ್ ಸರ್ಕಾರಕ್ಕೆ ಒದಗಿಸಿದ್ದಾರೆ ಅದೇ ರೀತಿ ಅದರಲ್ಲೂ ಬಹುಸಂಖ್ಯಾತರು ಇದ್ದೀವಿ ಎಲ್ ಜಿ ಔನೂರು ವರದಿಯಲ್ಲೂ ಕೂಡ ಬಹುಸಂಖ್ಯಾತರು ಇದ್ದೀವಿ ಕಾಂಗ್ರೆಸ್ ಆಯೋಗ ವರದಿಯಲ್ಲಿ ಕೂಡ ಬಹುಸಂಖ್ಯಾತರು ಇದ್ದೀವಿ ಮತ್ತು ಸದಾಶಿವ ವರದಿಯಲ್ಲಿ ಕೂಡ ಬಹುಸಂಖ್ಯಾತರು ಇದ್ದೀವಿ ನಾವೆಲ್ಲರೂ ಮಾದಿಗರು ಮಾದಿಗ ಮತ್ತು ಉಪಜಾತಿಗಳು ಒಟ್ಟಾರೆ ಈ ರಾಜ್ಯದಲ್ಲಿ ಮೂವತ್ತೇಳು ಲಕ್ಷ ಈಗಾಗಲೇ ಅಂಕಿ ಸಂಖ್ಯೆಯನ್ನು ಡಾಟಾ ಸಮೇತ ಹೊರಗಡೆ ಬಂದಿದೆ ಆದರೂ ಸರ್ಕಾರ ಮೀನಾ ಇದೆ ಹದಿನಾರನೇ ಹದಿನಾರನೇ ತಾರೀಕು ಏನು ಕ್ಯಾಬಿನೆಟ್ಗೆ ತಂದು ಅಂತಿಮ ಒಂದು ಜಾರಿಗೊಳಿಸ್ತಾರೆ ಅಂತ ಭರವಸೆ ಇಟ್ಕೊಂಡಿದ್ದೀವಿ ನಾವು ಸರ್ಕಾರದ ಮೇಲೆ ಹಾಗಾಗಿ ಅದು ಮತ್ತೆ ಮುಂದಕ್ಕೆ ಹತ್ತೊಂಬತ್ತಕ್ಕ ಒಂದು ಕ್ಯಾಬಿನೆಟ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸುದೀರ್ಘ ಒಂದು ವರ್ಷ ಸುಪ್ರೀಂ ಕೋರ್ಟ್ ತೀರ್ಪು ಬಂದ ನಂತರ ಆ ರಾಜ್ಯಗಳಿಗೆ ಜನಸಂಖ್ಯೆಗಳು ಮೀಸಲಾತಿ ಕೊಡ್ಬೇಕಂತೇಳಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗ ತೀರ್ಪಿನ ಕೂಡ ಉಲ್ಲಂಘನೆ ಮಾಡಿರುವಂತದ್ದು ಇಲ್ಲಿ ನಾವು ಮೇಲ್ನೋಟಕ್ಕೆ ಕಾಣ್ತಾ ಇದೆ ಅದಕ್ಕಾಗಿ ತೀವ್ರವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಕಂಡಿಸುತ್ತ ನಾವು ಇವತ್ತು ಈ ಒಂದು ಸಾಂಕೇತಿಕವಾಗಿ ಮಹಾದಿಗರ ಮಹಾಧರ್ಮ ಯುದ್ಧ ಕಾರ್ಯಕ್ರಮ ಮುಗೊಂಡಿದ್ದೀವಿ ಕೂಡಲೇ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಸಚಿವರಾದಂತ ಎಚ್ ಸಿ ಮಹದೇವಪ್ಪನವರು ವೇದಿಕೆ ಮಾಡಬೇಕು ಮತ್ತು ಮುಖ್ಯಮಂತ್ರಿ ಅವರು ಕೂಡಲೇ ನಾಳೆ ನಡೆಯುವಂತ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಕೈಗೊಂಡು ವಿಶೇಷ ಕ್ಯಾಬಿನೆಟ್ ಕರೆದಿದ್ದೀರ ತಾವೆಲ್ಲರೂ ಕೂಡ ಈಗಾಗಲೇ ರಾಜ್ಯದ ಮೂವತ್ತು ಜಿಲ್ಲೆಗಳಿಂದ ಸಾವಿರ ಸಾವಿರ ಸಂಖ್ಯೆಯಲ್ಲಿ ನನ್ನ ಮಾದಿಗರ ಸಮುದಾಯದ ಬಂದಿರಲಿಲ್ಲ ವಿರಾಮ ಭಾಗದಲ್ಲಿ ನಾವು ಇದ್ದೀವಿ ಅಂತ ತಿಳ್ಕೋಬೇಡಿ ಮಾದಿಗರನ್ನ ಕೆಣಕಬೇಡಿ ಮಾದಿಗರನ್ನ ಯಾವತ್ತು ಕೂಡ ತಾವು ವೋಟ್ ಬ್ಯಾಂಕ್ ಕಾಂಗ್ರೆಸ್ನವರು ಇನ್ನು ಮುಂದೆ ನಡೆಯುವುದಿಲ್ಲ ಮಾದಿಗರ ಮನಸ್ಸು ಮಾಡಿದ್ರೆ ನಾವು ಮುಂದೆ ಏನು ಸರ್ಕಾರ ಕೆಲವೊಂದು ಗೊತ್ತು ಸರ್ಕಾರ ತೆರವು ಗೊತ್ತು ಹಾಗಾಗಿ ನಾವು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ವಿನಂತಿ ಮಾಡ್ತಾ ಇದೀವಿ ಕೂಡ ಎಸ್ ವರ್ಗೀಕರಣ ಒಳ ಮೀಸಲು ಜಾರಿ ಮಾಡಿ ನಮ್ಮ ಪಾಲು ನಮಗೆ ಶೇಕಡ ಮೀಸಲಾತಿ ಹೆಚ್ಚಳ ಮಾಡಬೇಕು ಏಳು ಪರ್ಸೆಂಟ್ ಕೊಡ್ಬೇಕಂತೇಳಿ ನಮ್ಮ ಡಿಮ್ಯಾಂಡ್ ಹಾಗಾಗಿ ಮಂದಾಕೃಷ್ಣ ಕೃಷ್ಣ ಮಾಧಿಗಣ್ಣವರು ಕೂಡ ಇನ್ನ ನಾಲ್ಕ್ ಗಂಟೆ ಸುಮಾರದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ರೆ ದಯವಿಟ್ಟು ನಾವು ಕೂಡ ಈ ಮೀಡಿಯಾ ಮೂಲಕ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಮನವನ್ನ ಮಾಡ್ತಾ ಇದೀವಿ ಇಷ್ಟಿ ನಾನು ಎರಡು ಮಾತು ಮುಗಿಸ್ತೀನಿ ಕರ್ನಾಟಕ ಜೈ ಮನ್ನ ಕೃಷ್ಣ ಎಲ್ಲರಿಗೂ ನಮಸ್ಕಾರ ಜೈ ಭೀಮ್ ಈ ಒಂದು ಅನ್ನೋದು ಸುಮಾರು ಒಂದು ಒಂದು ಮೂವತ್ತರಿಂದ ನಲವತ್ತು ವರ್ಷದ ಮಾರ್ಗಣೆ ಬರ್ತಾ ಇದ್ದೀವಿ ಈ ಕೊನೆಯದಾಗಿ ನಾವು ನಾಳೆ ವೇಟ್ ಮಾಡ್ತಾ ಇದ್ದೀವಿ ಯಾಕಂದ್ರೆ ಮೊನ್ನೆ ಕರ್ನಾಟಕದ ಹೆಸರು ಅಂತ ಮತ್ತೆ ದಿಕ್ತಪ್ಸು ಅಂತ ಮತ್ತು ಒಳ್ಳೆ ಬುದ್ಧಿವಂತಿಕೆಯಲ್ಲ ಚಾಣಕ್ಯತನ ಅಂತ ಕೆಲಸ ಮಾಡ್ತಿರುವಂತ ನಮ್ಮ ದಲಿತ ವಿರೋಧಿ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಅವರಿಗೆ ಒಂದು ಮಾತಾಡ್ತಾ ಇದೇ ನಾವು ಮಾನ್ಯ ಸಿದ್ದರಾಮಯ್ಯವರೆ ಪ್ರತಿಯೊಂದು ಜಾತಿಗೆ ಅನುಗುಣವಾಗಿ ದತ್ತಾಂಶ ತಗೊಂಡು ನಾವು ವ್ಯವಸ್ಥಿತವಾಗಿ ಯಾವುದೇ ಒಂದು ದಲಿತ ಸಮುದಾಯಕ್ಕೆ ಒಂದು ಮಾಲೀಕ ಸಮುದಾಯಕ್ಕೆ ವಲಯ ಸಮುದಾಯಕ್ಕೆ ಮೋಸ ಮಾಡೋದಂತೇಳಿ ಆತ್ಮೋಹನ್ ದಾಸ ಆಯೋಗದ ನೀವೇ ರಚನೆ ಮಾಡಿ ನೀವೇ ವರ್ಜಿಯಲ್ಲ ತಗೊಂಡು ಹದಿನೈದನೇ ತಾರೀಕು நென் மண்ணி செஷன் தகவங்க முன்ச்சே நம்மொன்ன மீட்டிங் நான் வியாத்தின மாவத்து நீர் அழகிரி ஒலியார மாதிரி சர்க்கண்ட் கலாட்டை எல்லாருக்கு நான் கொடுவாங்க மாதிரி கொடுவாங்க கேத்வா யாது ரீதியில் நீங்க மோச மாவா மாங்கேர நீங்க ಒಲೇ ನಿಮ್ಗೆ ಓಟ್ ಹಾಕಲ್ಲ ಮಾಜಿಗಳು ನಿಮ್ಗೆ ಓಡಾಕಲ್ಲ ಆಯ್ತು ನೀವು ಒಂದೊಂದ್ ಮಂದಿ ವರ್ಷ ನೀವು ಭೂಮಿ ಮೇಲೆ ಓಡಾಡ್ಕೊಂಡಿರ್ತೀರಿ ಎಷ್ಟು ಹೋರಾಟ ನೀವ್ ಮಾಡ್ಕೊಂಡಿರ್ತೀರಿ ಒಳಗೆಲ್ಲ ನಾವು ಕೊಡಬಾರ ಹೇಳ್ತೀವ್ ನಮ್ ಬೇಕಾಗಿ ಇವತ್ತು ನಮ್ಮ ಮಾಜಿಗಳ ನಮ್ಮ ಸಂಘಟನೆ ಕಾರ್ಯಕರ್ತರು ಹೋರಾಟ ಮಾಡ್ತಾ ಇದ್ರೆ ಅವ್ರು ಕೂಡ ಅರ್ಜನೆ ಮಾಡ್ಬೇಕಂತೇಳಿ ಈಗ ದೊಡ್ಡ ಸ್ವಾಮೀಜಿಗಳ ಎದ್ದಿ ಸ್ವಾಮೀಜಿಗಳನ್ನ ಚಿಕ್ಕಿಸಿ ಅವ್ರನ್ನೆಲ್ಲ ಬೀದಿಗಳ ಮಾಡಿದ್ರೆ ನಿಮ್ಗೆ ನಾಟಕ ಆಗಲ್ಲ ಸಿದ್ದರಾಮಯ್ಯರು ಇವತ್ತು ಮಾಧಾ ಒಬ್ರು ಮಾದಾ ಇರ್ಬೇಕು ಯಾಕಂದ್ರೆ ಮಾದೇ ವಲಯ ಸಮುದಾಯ ಸಚಿವರಾಗಿ ಎಲ್ಲ ಮೀಟಿಂಗ್ ಕರ್ಕೊಂಡು ಜಿ ಬರುವ ಕರ್ಕೊಂಡು ಮೀಟಿಂಗ್ ಮಾಡಿ ಟೈಲೇಟ್ ಕೆಲಸ ಮಾಡ್ತಾ ಇದ್ರಲ್ಲ ಮಾನ್ಯ ಮಾದೇನವ್ರೆ ನಿಮ್ಗೂ ನಾಚಿಕೆ ಆಗಲ್ವಾ ನೀವೊಬ್ಬ ಸಮುದಾಯದ ನಾಯಕರಾಗಿ ನೀವು ಈ ತರ ಮಾಡಿ ತಪ್ಪಲ್ವಾ ಸಿದ್ದರಾಮಯ್ಯ ಅವ್ರಿಗೊಂದು ಮಾತಾಡ್ತೀವಿ ಆಮೇಲೆ ಪರಮೇಶ್ವರ್ ಕಿಂತ ದೊಡ್ಡವ ಸ್ವಾಮೀಜಿಗಳು ಅವ್ರದ್ದು ಟಿವಿ ಮಾತು ಹೇಳಿದೀವಿ ಸ್ವಾಮೀಜಿಗಳೇ ನೀವು ಪ್ರಜಾಪ್ರತಿನಿಧಿ ಹಾಕಿದ್ರೆ ನೀವು ಅಲ್ಲಿ ಚರ್ಚೆ ಮಾಡಿ ಚರ್ಚೆ ಮಾಡಿ ಇಲ್ಲ ಓಡಾಡುವ ಭಾಗವಹಿಸ್ತು ಎಲ್ಲ ನಂದ್ಕೊಂಡು ಅನ್ಕೊಂಡು ಪುಗ ಮಾತಾಡಕ್ ಹೋಗಿದ್ರೆ ನಿಮ್ಮಂತ ಸ್ವಾಮೀಜಿಗಳು ನಮ್ಮ ಮಾಲೀಕ ಸ್ವಾಮೀಜಿ ಹೇಳಿದ್ದಾರೆ ಆತರ ಮಾಡ್ಕೊಂಡು ಹೋಗ್ತಾ ಇಲ್ಲ ಇನ್ನೊಂದು ನ್ಯಾಯ ಕೇಳಿ ನ್ಯಾಯ ಕೇಳೋದ್ ತಪ್ಪನಿಲ್ಲ ನಾವು ಅದನ್ನ ಬಿಟ್ಟು ಎಲ್ಲಾರ್ನು ದಂಗೆ ಬರ್ಸೋದು ಇದನ್ನ ನಿಮ್ಮ ಇದನ್ನ ತೋರ್ಸ್ಕೊಂತ ಇದ್ರ ಮಡಾಲಿ ಜಿಲ್ಲೆ ಇದ್ರೆ ಮಡಲಿ ಜಿಲ್ಲೆ ಕೆಲಸ ಮಾಡ್ಬೇಕು ಓಡಾಡ್ತಾರೆ ಓಡಾಡ್ಕೊಂಡು ಕೆಲಸ ಮಾಡ್ಬೇಕು ರಾಜಕಾರಣಕ್ಕೆ ರಾಜಕಾರಣಿ ಕೆಲಸ ಮಾಡ್ಬೇಕು ಇವಾಗ ಮೂರು ಎತ್ತಿಕ ಕೆಲಸ ಮಾಡಕ್ ಹೋದ್ರೆ ಇನ್ನು ನಾವು ಮಾಡ್ಲಿಕ್ಕೆ ಯತ್ನ ಅಂತಕೊಂಡ್ರೆ ಕಲ್ಲೇ ನಡೆಸಿದ್ವಿ ಮಾಡ್ತಾರೆ ಕೇಳಲಿ ನಾವು ಅದ್ ಏನ್ ಮಾಡ್ಬೇಕಂತ ಹೇಳಿದ್ರು ಮಾತಾ ಮಾಡ್ತೀವಿ ಹೆಚ್ಚಿಗೆ ಕೊಡ್ತೇವೆ ಒಂದ್ರಿಗೆ ನ್ಯಾಯ ಸಿಕ್ಕಿ ನಾವೇನು ಅವರು ನಮ್ಮ ಅಂತ ಬಂದ್ರೆ ನಾವು ದೇವನ್ ನಾವ್ ಹೇಳ್ತಾ ಇಲ್ಲ ಆದ್ರೆ ನೀವು ದಾರಿ ಸಿಂಗ್ ಬಿಟ್ಟು ಮಾಡ್ಬಿಟ್ರೆ ಇವ್ರು ತುಂಬ ದಾವೆ ತನಕ ಬಾಬಾ ಸಾಹೇಬ್ ಅಂದ್ರೆ ಸಮಯ ಬರ್ದಿರೋ ಸಂವಿಧಾನ ಈ ಸಂವಿಧಾನ ಇದೆ ಪ್ರತಿಯೊಬ್ರು ಅನಾಹುತ ಬಂದಿರ್ತಾರೆ ನ್ಯಾಯ ಮಾಡ್ಬೇಕು ನ್ಯಾಯ ರೀತಿಯಲ್ಲಿ ಹೋರಾಟ ಮಾಡ್ಬೇಕು ನ್ಯಾಯಕ್ಕಾಗಿ ಇನ್ ಮಾಡ್ಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರುವಂತ ಸರ್ಮ ಎಲ್ಲ ಪ್ರಜೆಗಳು ನಡೆಯಬೇಕು ಎಲ್ಲರಿಗೂ ಅಕ್ಕ ಹಚ್ಚಿ ಆ ಒಂದು ವಿಚಾರಕ್ಕೆ ನಮ್ಮ ಜೈ ಬಿ ಮಹಿಳೆಯರು ಬರುತ್ತೆ ಮಾಲೀಕ ತಂಡದ್ದು ನಮ್ಮ ಮಾಲಿಂಗ ತಂಡ ಓಡಾಡಕ್ಕ ಈ ವಿಚಾರವನ್ನ ಸಿದ್ದರಾಮಯ್ಯ ತಂಡವರೆಗಳು ಮಾಧ್ಯಮದವರ ವಿಚಾರನ ಪ್ರಚಾರ ಮಾಡಿ ಮಾಜಿಗಳಿಗೆ ಅನುಕೂಲ ಕೊಡಿಸ್ಬೇಕಂತ ಹೇಳಿ ಈ ಮೂಲಕ ಜೈ ಬಿ ಮಂದಿಗಳ ಜಯ ಮಾದಿಗ ಜೈ ಜಯ ಮಾದಿಗ